ಬಲಗಾಲನ ಹಿಂಗೆ ಮೇಲೆ ಕೆತ್ಬಿಟ್ಟು ನಮ್ಮ ಬಾಡಿನ ಎಡಗಡೆಗೆ ಅದನ್ನು ಹಿಂಗೆ ಫುಲ್ ಬೆಂಡ್ ಮಾಡಿ ಮಂಡಿನ ನೆಲಕ್ಕೆ ಸೋಕಿಸ್ಬೇಕು. ಮತ್ತು ನಮ್ಮ ಎಡಗಾಲು ಸ್ಟ್ರೈಟ್ ಆಗಿ ಇರಬೇಕು ಸ್ನೇಹಿತರೆ, ಎಡಗಾಲು ಬೆಂಡ್ ಆಗಲ್ಲ. ನೋಡಿ, ನಮ್ಮದು ಎಡಗಾಲು ಸ್ಟ್ರೈಟ್ ಆಗೇ ಇದೆ, ಎಡಗಾಲ್ದು ಏನು ಇಲ್ಲಿ ಕೆಲಸ ಇಲ್ಲ, ಎಡಗಾಲು ಹಾಗೆ ಇರುತ್ತೆ. ಫುಲ್ಲು ಮಂಡಿನ ನೆಲಕ್ಕೆ ಪುಷ್ ಮಾಡಬೇಕು ಹಿಂಗೆ. Hi hello everyone, welcome back to Manu Yodha's YouTube channel. ಹೇಗಿದ್ರೆ ಸ್ನೇಹಿತರೆ? ಇವತ್ತಿನ ವಿಡಿಯೋ ಬಂದ್ಬಿಟ್ಟು ರನ್ನಿಂಗ್ ಆದಮೇಲೆ ನಾವು ಆಲ್ ಬಾಡಿ ಸ್ಟ್ರೆಚಿಂಗ್ ಹೇಗೆ ಮಾಡೋದು ಅಂತ ನಾವು ತಿಳ್ಕೊಳ್ಳೋಣ. ರನ್ನಿಂಗ್ ಆದಮೇಲೆ ಎಲ್ಲರೂ ಏನು ಮಾಡ್ತಾರೆ, ಮನೆಗೆ ಹೋಗ್ಬಿಡ್ತಾರೆ ಅಥವಾ ಗ್ರೌಂಡಲ್ಲಿ ಒಂದು ಕಡೆ ಕೂತ್ಕೊಬಿಡ್ತಾರೆ ಸುಸ್ತಾಯ್ತು ಅಂದ್ಬಿಟ್ಟು. ಮತ್ತು ನೆಕ್ಸ್ಟ್ ಡೇ ನಾವು ರನ್ನಿಂಗ್ ಮಾಡೋದಕ್ಕೆ ಬಂದಾಗ ಮಸಲ್ಸ್ ಎಲ್ಲ ಹಾಗೆ ಇರುತ್ತೆ, ಮಸಲ್ಸ್ಗೆ ರಿಲ್ಯಾಕ್ಸ್ ಇರಲ್ಲ, ಮಸಲ್ಸ್ ಎಲ್ಲ ಟಯರ್ಡ್ ಆಗಿರುತ್ತೆ, ಮತ್ತು ನಮಗೆ ಓಡೋದಕ್ಕೆ ಕಷ್ಟ ಆಗುತ್ತೆ, ಕಾಲೆಲ್ಲ ನೋವಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಕಾರಣ ಏನಂದರೆ, ನಾವು ರನ್ನಿಂಗ್ ಮಾಡಿದ್ಮೇಲೆ ಎಕ್ಸಸೈಸ್ನ ನಾವು ಮಾಡದೆ ಹಾಗೆ ಹೋಗೋದ್ರಿಂದ ನಮಗೆ ಪೇನ್ಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿದಿನ ನಾವು ರನ್ನಿಂಗ್ ಆದಮೇಲೆ ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡೋದು ತುಂಬ ಅವಶ್ಯಕ ಸ್ನೇಹಿತರೆ. ಈ ವಿಡಿಯೋ ಬಂದ್ಬಿಟ್ಟು ಯಾರ್ಯಾರು SSC GD, Agniveer ಆಗಿರ್ಬೋದು, CAPF ಆಗಿರ್ಬೋದು, police constable GD, SI GD, ಯಾವುದೇ ನೀವು ರಿಕ್ರೂಟ್ಮೆಂಟ್ಗೆ ಫಿಸಿಕಲ್ ಎಕ್ಸಾಮ್ಗೆ ನೀವು ಟ್ರೈ ಮಾಡ್ತಾ ಇದ್ರೆ ಅವರಿಗೆ ತುಂಬ ಅತಿ ಅವಶ್ಯಕ ವಿಡಿಯೋ ಇದು. ರನ್ನಿಂಗ್ ಆದಮೇಲೆ ಹೇಗೆ ಸ್ಟ್ರೆಚಿಂಗ್ ಮಾಡೋದು ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಸ್ಟೆಪ್ ಬೈ ಸ್ಟೆಪ್ಪು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಸ್ನೇಹಿತರೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ರನ್ನಿಂಗ್ ಎಲ್ಲ ಆದಮೇಲೆ ಗ್ರೌಂಡಲ್ಲಾಗಲಿ ಎಲ್ಲಾದರೂ ಆಗಲಿ ಒಂದು ಮ್ಯಾಟನ್ನು ಹಾಸ್ಕೊಂಡು ನೀವು ಈ ರೀತಿ ಹಿಂಗೆ ಸ್ಟ್ರೈಟಾಗಿ ಕೂತ್ಕೊಂಡು ಹಿಂಗೆ ಈ ರೀತಿ ಎಷ್ಟಾಗುತ್ತೆ ಅಷ್ಟು 5 ಸೆಕೆಂಡ್ಸು 10 ಸೆಕೆಂಡ್ಸು ಎಷ್ಟಾಗುತ್ತೆ ಅಷ್ಟು ನಾವು ಮಾಡ್ಬೋದು. ಆವಾಗ ನಿಮಗೆ ಈ ಏನು ಮಸಲ್ಸ್ ಇದೆ, ನಿಮ್ಮ thigh muscles, back thigh muscles ಎಲ್ಲ ನಿಮಗೆ ಸ್ಟ್ರೆಚ್ ಆಗುತ್ತೆ. ಅದಾದಮೇಲೆ ಎರಡನೇದು, ಎಷ್ಟಾಗುತ್ತೆ ಅಷ್ಟು ಕಾಲನ್ನ ಫುಲ್ ಓಪನ್ ಮಾಡಿ ಒಂದ್ಸಲ ಲೆಫ್ಟಿಗೆ ಹಿಂಗೆ ಎಡಗಾಲ್ನ ಶೂನ ಹಿಡ್ಕೊಂಡು ಟೋನ ಆದಷ್ಟು ಕಾಲಿನ ಕಡೆಗೆ ನಾವು ಬಾಡಿನ ಸ್ಟ್ರೆಚ್ ಮಾಡಬೇಕು. ಒಂದು 10 ಸೆಕೆಂಡು ಹೋಲ್ಡ್ ಇಟ್ಮೇಲೆ ಮತ್ತೆ ರೈಟ್ ಸೈಡಿಗೆ ಅದೇ ಥರ ನೀವು 3-3 ಸಲ ಮಾಡಿದ್ರೆ ಸಾಕು. ನೋಡಿ, ಈ ರೀತಿ ನಂದು ಫ್ಲೆಕ್ಸಿಬಿಲಿಟಿ ಕಡಿಮೆ ಬಾಡಿ, ಹಾಗಾಗಿ ಫುಲ್ಲು ಸ್ಟ್ರೆಚ್ ಮಾಡೋಕೆ ಆಗ್ತಾ ಇಲ್ಲ. ಈ ರೀತಿ 3 ಸಲ ಮಾಡಿ. ಇದಾದಮೇಲೆ ಸ್ನೇಹಿತರೆ, ಮೂರನೇ ಎಕ್ಸಸೈಸ್ ಬಂದ್ಬಿಟ್ಟು ಒಂದು ಕಾಲು ಹಿಂಗೆ ಸ್ಟ್ರೈಟ್ ಆಗಿರುತ್ತೆ, ಇನ್ನೊಂದು ಕಾಲನ್ನ ನಾವು ನೋಡಿ ಈ ರೀತಿ ಫೋಲ್ಡ್ ಮಾಡಬೇಕು. ಫುಲ್ಲು ಸ್ಟ್ರೆಚ್, ಎಲ್ಲೂ ಗ್ಯಾಪ್ ಬಿಡಬಾರ್ದು. ಹಿಂಗೆ ಈ ರೀತಿ ಎಲ್ ಶೇಪಲ್ಲಿ ಫೋಲ್ಡ್ ಮಾಡಿ, ಹಿಂಗೆ ಫೋಲ್ಡ್ ಮಾಡಿ ಈ ರೀತಿ ಫುಲ್ ಸ್ಟ್ರೆಚ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಥೈ ಮಸಲ್ ಫುಲ್ ಸ್ಟ್ರೆಚ್ ಆಗುತ್ತೆ. ನೋಡಿ ಇಲ್ಲಿ 10 ಸೆಕೆಂಡ್ಗಳ ಕಾಲ ಹೋಲ್ಡ್ ಮಾಡಬೇಕು. ಮತ್ತೆ ಲೆಗ್ ಚೇಂಜ್ ಮಾಡಿ ಸೇಮ್ ಅದೇ ಥರ ಇದೇ ಎಕ್ಸಸೈಸ್ನ 3 ಟೈಮ್ಸ್ ನೀವು ಮಾಡ್ಬೋದು. ಅದಾದಮೇಲೆ ಈ ರೀತಿ ರಿಲ್ಯಾಕ್ಸ್ ಕಂಟಿನ್ಯೂ ಮಾಡಬೇಕಂತಿಲ್ಲ, ಒಂದೊಂದು ಎಕ್ಸಸೈಸ್ ಆದಮೇಲೆ ಕೂಡ ಈ ರೀತಿ ಥೈ ಮಸಲ್ಸ್ ಮತ್ತು ಕಾಫ್ ಮಸಲ್ಸ್ನ ಈ ಥರ ಶೇಕ್ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡ್ಬೋದು. ಅದಾದಮೇಲೆ ನಾಲ್ಕನೇದು ಬಟರ್ಫ್ಲೈ ಎಕ್ಸಸೈಸ್ ಮಾಡೋಣ.
ಬಟರ್ಫ್ಲೈ ಹಿಂಗೆ ಬಾಡಿ ಬಗ್ಸ್ಬೇಡಿ, ಮತ್ತು ಹಿಂಗೆ ಅಪ್ಪರ್ ಬಾಡಿ ಸ್ಟ್ರೈಟ್ ಆಗಿರಲಿ, ಮತ್ತು ಎರಡು ನಮ್ಮ ಮೊಣಕೈಗಳು ಹಿಂಗೆ ಸ್ಟ್ರೈಟ್ ಆಗಿರಬೇಕು. ಈ ರೀತಿ ಮಾಡೋದ್ರಿಂದ ಗ್ರೋಯಿಂಗ್ ಪೇನ್ ನಮಗೆ ಬರೋದಿಲ್ಲ. ಗ್ರೋಯಿಂಗ್ ಪೇನ್ ಅಂದರೆ ರನ್ನಿಂಗ್ ಮಾಡಬೇಕಾದ್ರೆ ಇಲ್ಲಿ ಏನು ಸೈಡ್ ಮಸಲ್ಸ್ ಇದೆ ನಮ್ದು ಎರಡು ಕಡೆ ಥೈ ಮಸಲ್ಸಲ್ಲಿ, ಅದು ಹಿಡ್ಕೊಳ್ಳುತ್ತೆ ಮತ್ತು ಫುಲ್ ಆದಂಗೆ ಆಗುತ್ತೆ. ಅದನ್ನು ನಾವು ಗ್ರೋಯಿಂಗ್ ಅಂತೀವಿ. ಗ್ರೋಯಿಂಗ್ ಪೇನ್ನ ನಾವು ಕಂಟ್ರೋಲ್ ಮಾಡೋದಕ್ಕೋಸ್ಕರ ಬಟರ್ಫ್ಲೈ ಎಕ್ಸಸೈಸ್ ಮಾಡ್ತೀವಿ. ಬಟರ್ಫ್ಲೈ ಎಕ್ಸಸೈಸ್ನ 1 ಮಿನಿಟ್ವರೆಗೂ ಮಾಡ್ಬೋದು ಸ್ನೇಹಿತರೆ. ಈ ಥರ ಸ್ಟ್ರೈಟ್ ಆಗಿ ಮಲಗಿ ಎಡಗಾಲನ್ನು ಮಂಡಿ ಫೋಲ್ಡ್ ಮಾಡಿ ನಮ್ಮ ಚೆಸ್ಟ್ಗೆ ಹಿಂಗೆ ಹೊತ್ಕೊಳ್ಬೇಕು. 10 ಸೆಕೆಂಡ್ ಕಾಲ ಪ್ರೆಸ್ ಮಾಡಿ ಹಿಂಗೆ. ಅದಾದಮೇಲೆ ಮತ್ತೆ ಲೆಗ್ ಚೇಂಜ್ ಮಾಡಿ, ಮತ್ತೆ ಲೆಗ್ ಚೇಂಜ್, ಮತ್ತೆ ಲೆಗ್ ಚೇಂಜ್. ಇದಾದಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ. ರಿಲ್ಯಾಕ್ಸ್ ಆದಮೇಲೆ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ, ಎರಡು ಕಾಲನ್ನ ಮೇಲೆ ಎತ್ತಬೇಕು ಹಿಂಗೆ. ನಮ್ಮ ಟೋ ಆಕಾಶನ ನೋಡ್ತಾ ಇರಬೇಕು. ಈ ಎರಡು ಕಾಲನ್ನ ಎಷ್ಟಾಗುತ್ತೆ ಅಷ್ಟು ವೈಡ್ ಮಾಡಿ ಈ ರೀತಿ ಕಾಣಿಸ್ತಾ ಇದೆಯಾ ಅನ್ಕೋತೀನಿ. 10 ಟೈಮ್ಸ್ ಮಾಡಿ ಈ ಥರ ಸೈಡ್ ಟು ಸೈಡು. ಅದಾದಮೇಲೆ ಮತ್ತೆ ಹಿಂದೆ ಮುಂದೆ ನೋಡಿ ಈ ರೀತಿ ಎಷ್ಟಾಗುತ್ತೆ ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಇದೊಂದು 10 ಸಲ ಮಾಡಿ. ಅದಾದಮೇಲೆ ಅದೇ ಪೊಸಿಷನಲ್ಲಿ ಇದ್ಕೊಂಡು ಸೈಕ್ಲಿಂಗ್ ಮಾಡಿ ಈ ಥರ 10 ಸಲ ಫಾರ್ವರ್ಡು ಮತ್ತು 10 ಸಲ ಬ್ಯಾಕ್ವರ್ಡು. ನೋಡಿ ಇದರಲ್ಲೇ 3 ಎಕ್ಸಸೈಸ್ ಆಯಿತು. ಅದಾದಮೇಲೆ ಈ ರೀತಿ ಥೈಸ್ನ ಫುಲ್ಲು ಥೈಸಿಂದ ಹಿಡಿದು ಕಾಲ್ವರೆಗೆ ಕಾಲ್ನ ಈ ರೀತಿ ಶೇಕ್ ಮಾಡಿ. ನೀವು ರನ್ನಿಂಗ್ ಮಾಡಿ ಟಯರ್ಡ್ ಆಗಿರ್ತೀರಲ್ಲ, ಥೈ ಮಸಲ್ಸು ಮತ್ತು ಕಾಫ್ ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ ಇದರಲ್ಲಿ. ಇದಾದಮೇಲೆ ನೆಕ್ಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಈ ರೀತಿ ರೋಲ್ ಮಾಡಿ. ಈ ರೀತಿ ರೋಲ್ ಮಾಡೋದ್ರಿಂದ ನಿಮ್ಮ ಬ್ಯಾಕಲ್ಲಿ ಏನೇ ಪೇನ್ ಇರ್ಬೋದು ಅದೆಲ್ಲ ರಿಲ್ಯಾಕ್ಸ್ ಆಗುತ್ತೆ. ಒಂದು 10 ಟೈಮ್ಸ್ ಮಾಡಿದ್ರೆ ಸಾಕು ಇದು. ನೆಕ್ಸ್ಟ್ ಎಕ್ಸಸೈಸ್ ಹೇಳ್ಕೊಡ್ತೀನಿ. ಈ ಥರ ಸ್ಟ್ರೈಟಾಗಿ ಬಲಗಾಲನ ಹಿಂಗೆ ಮೇಲೆ ಕೆತ್ಬಿಟ್ಟು ನಮ್ಮ ಬಾಡಿನ ಎಡಗಡೆಗೆ ಅದನ್ನು ಹಿಂಗೆ ಫುಲ್ ಬೆಂಡ್ ಮಾಡಿ ಮಂಡಿನ ನೆಲಕ್ಕೆ ಸೋಕಿಸ್ಬೇಕು. ಮತ್ತು ನಮ್ಮ ಎಡಗಾಲು ಸ್ಟ್ರೈಟ್ ಆಗಿ ಇರಬೇಕು ಸ್ನೇಹಿತರೆ, ಎಡಗಾಲು ಬೆಂಡ್ ಆಗಲ್ಲ. ನೋಡಿ ನಮ್ಮದು ಎಡಗಾಲು ಸ್ಟ್ರೈಟ್ ಆಗೇ ಇದೆ, ಎಡಗಾಲ್ದು ಏನು ಇಲ್ಲಿ ಕೆಲಸ ಇಲ್ಲ, ಎಡಗಾಲು ಹಾಗೇ ಇರುತ್ತೆ. ಫುಲ್ಲು ಮಂಡಿನ ನೆಲಕ್ಕೆ ಪುಷ್, ನಮ್ಮ ಅಪರ್ ಬಾಡಿನ ಆಪೋಸಿಟ್ ಸೈಡ್ಗೆ ಪುಷ್ ಮಾಡ್ಬೇಕು ಹಿಂಗೆ. ಅದೇ ಥರ ಈಗ ನೆಕ್ಸ್ಟು ಸೈಡು, ಈಗ ರೈಟ್ ಕಾಲು ಇರುತ್ತೆ, ಮತ್ತು ನಮ್ಮ ಎಡಗಡೆಯ ಮಂಡಿನ ಹಿಂಗೆ ರೈಟ್ ಸೈಡ್ಗೆ ಪುಷ್ ಮಾಡಿ ನಮ್ಮ ಅಪ್ಪರ್ ಬಾಡಿ ಮತ್ತು ನಮ್ಮ ಎಲ್ಲ ಮಾಡಿ. ಇದಾದ್ಮೇಲೆ ರಿಲ್ಯಾಕ್ಸ್ ಮಾಡಿ. ರಿಲ್ಯಾಕ್ಸ್ ಬಂದ್ಬಿಟ್ಟು ಈ ರೀತಿ ಶೇಕ್ ಮಾಡಬೇಕು. ಈ ರೀತಿನೂ ಮಾಡ್ಬೋದು. ಗಾಳಿಯಲ್ಲಿ ಕಾಲ್ಗಳನ್ನ ಇಟ್ಕೊಂಡು ಥೈಸ್ ಮತ್ತು ಕಾಫ್ ಮಸಲ್ಸ್ ಫುಲ್ ಆ್ಯಂಕಲ್ವರೆಗೂ ಹಿಂಗೆ ಶೇಕ್ ಮಾಡಿದ್ರೆ ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಇಲ್ಲಾಂದರೆ ನೆಲದಲ್ಲೂ ಕೂಡ ಇಟ್ಕೊಂಡು ಈ ರೀತಿ ಮಾಡ್ಬೋದು. ನಿಮಗೆ ಪವರ್ಫುಲ್ ಎಕ್ಸಸೈಸ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದು ವೆರಿ ಇಂಪಾರ್ಟೆಂಟ್ ಎಕ್ಸಸೈಸು. ನಿಮಗೆ ಮಂಡಿ ಎಲ್ಲ ಪೇನ್ ಆಗ್ತಾ ಇರುತ್ತೆ ರನ್ನಿಂಗ್ ಮಾಡಿ ಅಂದರೆ ಅದಕ್ಕೊಂದು ಎಕ್ಸಸೈಸ್ ಹೇಳ್ತೀನಿ. ಇದು ಅವಾಗಲೇ ಹೇಳಿದ್ದೀನಿ, ಮಾಡಾಗಿದೆ, ಅದ್ರದ್ದು ಇಂಪಾರ್ಟೆನ್ಸ್ ಹೇಳ್ತೀನಿ. ಮಂಡಿ ನಿಮಗೆ ಪೇನ್ ಆಗ್ತಾ ಇದ್ರೆ ಇದು ಮೊದಲೇ ಒಂದ್ಸಲ ಮಾಡಾಗಿದೆ ನಾವು.
ಈ ರೀತಿ ಈ ಎಕ್ಸಸೈಸ್ ಮಾಡೋದ್ರಿಂದ ನೋಡಿ, ಇದು ನಾವು ಹಿಂಗೆ ಬಗ್ಗಿ ನಾವು ಟೋನ ಟಚ್ ಮಾಡಿದ್ರೆ ಇಟ್ಕೊಂಡ್ರೆ ನಮ್ಮ ಪ್ರೆಷರ್ ಎಲ್ಲ ಮಂಡಿ ಮೇಲೆ ಬೀಳ್ತಾ ಇದೆ ಮತ್ತು ಕಾಫ್ ಮಸಲ್ಸ್ ಮೇಲೆ ಬೀಳ್ತಾ ಇದೆ. ಇದರಿಂದ ಮಂಡಿ ಮೇಲೆ ಏನೇ ಪೈನ್ ಆಗಿದ್ರು ಅದು ರಿಲೀಸ್ ಆಗುತ್ತೆ. ಹಾಗಾಗಿ ಈ ಎಕ್ಸಸೈಸ್ನ ನೀವು ಮಂಡಿ ನೀ ಪೈನ್ ಆಗೋರು ಜಾಸ್ತಿ ಮಾಡಿ ಅಂತ ನಾನು ಇದನ್ನು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಇದಾದಮೇಲೆ ಹಿಂಗೆ ಮಲ್ಕೊಂಡು ನಮ್ಮ ಬ್ಯಾಕ್ ಹತ್ರ ಬ್ಯಾಕ್ ಸೈಡ್ ಶೂ ಆದಮೇಲೆ ಮಧ್ಯ ಮಧ್ಯ ಈ ಥರ ಮಾಡ್ಬೋದು ನೀವು. ಇದು ರಿಲ್ಯಾಕ್ಸ್. ಇದಿಷ್ಟು ಆದಮೇಲೆ ಮಂಡಿನ ಈ ರೀತಿ ಮೇಲೆ ಎತ್ತಬೇಕು. ಮಂಡಿ ಫೋಲ್ಡ್ ಆಗಬಾರ್ದು ಸ್ನೇಹಿತರೆ. ನೋಡಿ, ಈ ರೀತಿ ಮಂಡಿ ಎಲ್ಲ ಫೋಲ್ಡ್ ಆಗಬಾರ್ದು, ನೀ ಸ್ಟ್ರೈಟ್ ಇರಬೇಕು ಮತ್ತು ಟೋ ಮೇಲೆ ನೋಡ್ತಾ ಇರಬೇಕು. 10 ಟೈಮ್ಸ್ ಮಾಡಿ ನೋಡಿ ಇಲ್ಲಿ 1 2 3 4. ನಮ್ಮ ಬ್ಯಾಕ್ ಥೈಸು ಮತ್ತು ಫ್ರಂಟ್ ಥೈಸ್ ಎರಡೂ ಕೂಡ ಸ್ಟ್ರೆಚ್ ಆಗುತ್ತೆ. ಮತ್ತು ಒಂದು ಸೈಡ್ ಮಲಗಿ ಸೇಮ್ ಅದೇ ಥರ. ಈಗ ಒಂದು ಸೈಡ್ ಮಲ್ಕೊಂಡು ನಮ್ಮ ಬಾಡಿ ಫುಲ್ಲು 90 ಡಿಗ್ರಿ ಸ್ಟ್ರೈಟ್ ಆಗಿರಬೇಕು ಸ್ನೇಹಿತರೆ, ಎಲ್ಲೂ ಬೆಂಡ್ ಆಗಬಾರ್ದು. ಮತ್ತು ಅದೇ ರೀತಿ ಲೆಗ್ನ ರೈಸ್ ಮಾಡಬೇಕು, ಎಷ್ಟಾಗುತ್ತೆ ಅಷ್ಟು ನಮ್ಮ ಬಾಡಿ ಲೆವೆಲ್. 2 3 ಸೇಮ್ ಅದೇ ಥರ ಬಾಡಿ ಸ್ಟ್ರೈಟ್ ಇರುತ್ತೆ. 1 2 3 4. ಇದೆಲ್ಲ ಸ್ಟ್ರೆಚಿಂಗ್ ಎಕ್ಸಸೈಸೇನೆ. ಇದಾದಮೇಲೆ ಈ ರೀತಿ ಮಲ್ಕೊಂಡು ನಮ್ಮ ಒಂದು ಕಾಲನ್ನ ಎತ್ತಬೇಕು, ತೈಸಿಂದ ಮೇಲಕ್ಕೆ ಎತ್ತಬೇಕು. ನಾನು ತೋರಿಸ್ತೀನಿ ನೋಡಿ. ಶೂಸ್ ಈ ಥರ ಪೊಸಿಷನಲ್ಲಿ ಇರಬೇಕು, ಈ ಥರ ಇರಬಾರ್ದು. ನೋಡಿ ಇಲ್ಲಿ ಈ ಥರ ಇರಬೇಕು. ನೋಡಿ, ತೈಸಿಂದ ಮೇಲೆ ಎತ್ತಬೇಕು. ಫಸ್ಟ್ ನಿಮಗೆ ಎಡಗಾಲ್ನ ಎತ್ತಿ ತೋರಿಸ್ತೀನಿ, ಕ್ಯಾಮ್ರಾಗೆ ಅದು ಹತ್ರದಲ್ಲಿದೆ ನೋಡಿ ಇಲ್ಲಿ. 1 2, ಇದು ಬ್ಯಾಕ್ಗೆ ತುಂಬ ಒಳ್ಳೆ ಎಕ್ಸಸೈಸು. 3 4 1 2 3 4. ಬ್ಯಾಕ್ ಎಕ್ಸಸೈಸ್ ಇವಾಗ ನಾನು ಮಾಡ್ತಾ ಇರೋದು. ಎಷ್ಟಾಗುತ್ತೆ ಅಷ್ಟು ಭುಜಂಗಾಸನ ಅಂತ ಯೋಗದಲ್ಲಿ ಕರೀತಾರೆ. ಎಷ್ಟಾಗುತ್ತೆ ಅಷ್ಟು ಮೇಲೆ ಸ್ಟ್ರೆಚ್ ಮಾಡಬೇಕು. ನೀವು ಎಷ್ಟು ಸ್ಟ್ರೆಚಿಂಗ್ ಮಾಡ್ತೀರಾ ಅಷ್ಟು ನಿಮ್ಮ ಬಾಡಿಗೆ ಒಳ್ಳೆಯದು, ಬಾಡಿ ಫ್ಲೆಕ್ಸಿಬಿಲಿಟಿ ಕೂಡ ಆಗುತ್ತೆ. ನೀವು ಎಷ್ಟು ಬಾಡಿನ ಫ್ಲೆಕ್ಸಿಬಲ್ ಆಗಿ ಮೇಂಟೈನ್ ಮಾಡ್ತೀರಾ ಸ್ನೇಹಿತರೆ, ಅಷ್ಟು ನಿಮ್ಮ ರನ್ನಿಂಗ್ ಕೂಡ ಇಂಪ್ರೂವ್ ಆಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಎಕ್ಸಸೈಸು, ಈ ಥರ ಸ್ಟ್ರೈಟಾಗಿ ಕೂತ್ಕೊಂಡು, ಇಲ್ಲಿ ಸ್ವಲ್ಪ ಗ್ರೌಂಡ್ ಲೆವೆಲ್ ಇಲ್ಲ ಇದು, ಈ ರೀತಿ ಸ್ಟ್ರೈಟಾಗಿ ಕೂತ್ಕೊಂಡು ಈ ರೀತಿ ಹಿಂದಕ್ಕೆ ನಮ್ಮ ಬಾಡಿ ವೇಟ್ನೆಲ್ಲ ಹಿಂದ್ಗಡೆ ಬಿಡಬೇಕು. ಬ್ಯಾಲೆನ್ಸಿಂಗ್ ಮಾಡ್ಕೊಂಡು ಕೆಳಗಡೆ ಬೀಳಬಾರ್ದು. ಬ್ಯಾಲೆನ್ಸಿಂಗ್ ಮಾಡಿಕೊಂಡು ಈ ರೀತಿ ಶೂಸ್ನ ಟಚ್ ಮಾಡಿ ಎಷ್ಟಾಗುತ್ತೆ ಅಷ್ಟು ನಮ್ಮ ಬ್ಯಾಕ್ನ ಮುಂದ್ಗಡೆ ಪ್ರೆಸ್ ಮಾಡಬೇಕು. ಬ್ಯಾಕ್ ಬೋನ್ನ ಫುಲ್ ಬ್ಯಾಕ್ ಸ್ಟ್ರೆಚಿಂಗ್ ಆಗುತ್ತೆ ಇದರಲ್ಲಿ. 20 to 30 second ಈ ರೀತಿ ಹೋಲ್ಡ್ ಮಾಡಬೇಕು ಸ್ನೇಹಿತರೆ. ವಜ್ರಾಸನ ಅಂತ ಕರಿತೀವಿ ಯೋಗದಲ್ಲಿ ಇದನ್ನ.
ಇದನ್ನು ಆರಾಮಾಗಿ ಕೂತ್ಕೊಂಡು 5 ಮಿನಿಟ್ಸ್ 10 ಮಿನಿಟ್ಸ್ವರೆಗೂ ಕೂತ್ಕೋಬೋದು. ನೀವು ಎಷ್ಟು ಜಾಸ್ತಿ ಟೈಮ್ ಕೂತ್ಕೋತೀರಾ ಅಷ್ಟು ನಿಮಗೆ ಮಸಲ್ಸ್ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ರನ್ನಿಂಗ್ ಆದಮೇಲೆ ನೆಕ್ಸ್ಟ್ ಡೇಗೆ ನಿಮ್ಮ ಬಾಡಿ ರನ್ನಿಂಗ್ ಮಾಡೋದಕ್ಕೆ ರೆಡಿ ಇರುತ್ತೆ ಸ್ನೇಹಿತರೆ. ಪೇಯ್ನ್ ಇರೋರು ಜಾಸ್ತಿ ಹೊತ್ತು ಕೂರಬೇಡಿ. ಕೆಲವರಿಗೆ ಇಲ್ಲಿ ಆ್ಯಂಕಲ್ ಎಲ್ಲ ಪೇಯ್ನ್ ಆಗುತ್ತೆ. ಈ ಕಡೆ ಪೋಸಿಂದ ತೋರಿಸ್ತೀನಿ ನೋಡಿ. ಇಲ್ಲಿ ಆ್ಯಂಕಲ್ ಕೆಲವರಿಗೆ ಕೂತ್ರೆ ಇದರಲ್ಲಿ ಆ್ಯಂಕಲ್ ಪೇಯ್ನ್ ಆಗುತ್ತೆ. ಮತ್ತೆ ಇದರಲ್ಲೂ ಕೂಡ ಸೇಮ್ ಬ್ಯಾಕ್ ಎಕ್ಸಸೈಸ್ ಕೂಡ ಮಾಡ್ಬೋದು. ಹಿಂಗೆ ಹಿಂಗೆ ಕೂತ್ಕೊಂಡು ಶೂಸ್ ಮೇಲೆ ಕೈನ ಇಟ್ಕೊಂಡು ನೋಡಿ, ಇಲ್ಲಿ ಈ ರೀತಿ ಮೇಲೆ ಸ್ವಲ್ಪ ಎದ್ಬಿಟ್ಟು ಬ್ಯಾಕ್ನ ಮುಂದೆ ಪ್ರೆಸ್ ಮಾಡಿದ್ರೆ ಬ್ಯಾಕ್ ರಿಲೀಫ್ ಆಗುತ್ತೆ, ಬ್ಯಾಕ್ ಪೇನ್ ರಿಲೀಫ್ ಆಗುತ್ತೆ. ಬ್ಯಾಕ್ ಎಕ್ಸಸೈಸ್ ಕೂಡ ನೋಡಿ, 2 in 1 exercise ಇದು. ಈಗ ಕಾಫ್ ಮಸಲ್ಸ್ ಅಂದ್ರೆ ನಮ್ದು ಏನು ಇಲ್ಲಿಂದ ಮಂಡಿಯಿಂದ ಕೆಳಗಡೆ ಬ್ಯಾಕ್ ಸೈಡಲ್ಲಿ ಇದೆ, ಅದನ್ನ ಕಾಫ್ ಮಸಲ್ಸ್ ಅಂತೀವಿ. ಅದ್ರದ್ದು ನಿಮ್ಗೆ ಹೇಳ್ಕೊಡ್ತೀನಿ. ಈ ರೀತಿ ಪೊಸಿಷನ್ ಮಾಡ್ಕೊಂಡು ಸ್ನೇಹಿತರೆ, ಪೊಸಿಷನ್ ಹತ್ತಿರದಲ್ಲಿ ಇರಬಾರ್ದು, ಸ್ವಲ್ಪ ದೂರ ಇರ್ಬೇಕು. ಹಿಂಗೆ ದೂರ ಇದ್ರೆ ನಮಗೆ ಕಾಲು ಸ್ಟ್ರೆಚ್ ಆಗೋದು. ಹತ್ತಿರದಲ್ಲಿ ನಾವು ಪೊಸಿಷನ್ ಈ ಥರ ಹತ್ತಿರದಲ್ಲಿ ಮಾಡ್ಕೊಂಡ್ರೆ ಸ್ಟ್ರೆಚ್ ಆಗೋದಿಲ್ಲ. ಹಾಗಾಗಿ ನಾವು ಎಷ್ಟು ದೂರ ಪೊಸಿಷನ್ ಮಾಡ್ತೀವಿ ಈ ರೀತಿ ಅಷ್ಟು ಮಸಲ್ಸ್ ಸ್ಟ್ರೆಚ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ ತೋರಿಸ್ತೀನಿ. ಈಗ ಬಲಗಾಲ್ ಮೇಲೆ ನಾವು ಎಡಗಾಲ್ನ ಹಿಂಗೆ ಇಟ್ಟು ಫುಲ್ಲು ನಾವು ನಮ್ಮ ಶೂನ ಬ್ಯಾಕ್ ಪಾರ್ಟ್ ಇದೆಯಲ್ಲ, ಏನು ಏಡಿ ಅಂತೀವಿ ನಾವು ಇದನ್ನ, ಕಾಲಿನ ಹಿಂಭಾಗವನ್ನ ನೆಲಕ್ಕೆ ಸೋಕ್ಸಕ್ಕೆ ಟ್ರೈ ಮಾಡಬೇಕು. ಈ ಮೇಲ್ಗಡೆ ಕಾಲಿದೆಯಲ್ಲ ಎಡಗಾಲು, ಎಡಗಾಲನ್ನ ಹೆಲ್ಪ್ಗೆ ತಗೋಬೇಕು ನಾವು. ನೋಡಿ ಎಡಗಾಲಿಂದ ನಮ್ಮ ಬಲಗಾಲಿನ ಹಿಂಭಾಗವನ್ನ ಫುಲ್ ಪ್ರೆಸ್ ಮಾಡಿ ಭೂಮಿಗೆ ಟಚ್ ಮಾಡೋ ಥರ ಮಾಡಬೇಕು. ಆವಾಗ ನಿಮಗೆ ಏನಿದು ಕಾಫ್ ಮಸಲ್ಸ್ ಇದೆ ಅದು ಸ್ಟ್ರೆಚ್ ಆಗುತ್ತೆ. ಇದು 15ರಿಂದ 20 ಸೆಕೆಂಡ್ ಹೋಲ್ಡ್ ಮಾಡಿ ಇಟ್ಕೋಬೇಕು. ಮತ್ತೆ ಲೆಗ್ ಚೇಂಜ್ ಮಾಡಿ ಅದೇ ಥರ ಎಡಗಾಲಿಂದ ಬಲಗಾಲನ್ನ ಪುಷ್ ಮಾಡಿ ಕೆಳಗಡೆಗೆ. ಇದಾದ್ಮೇಲೆ ಥೈಸ್ಗೆ ಇನ್ನೊಂದು ಎಕ್ಸಸೈಸ್ ಹೇಳ್ಕೊಡ್ತೀನಿ ಸ್ನೇಹಿತರೆ. ಯಾವ ಕಾಲಿಂದಾದ್ರೂ ಸ್ಟಾರ್ಟ್ ಮಾಡಿ, ಲೆಫ್ಟ್ ಟು ರೈಟ್ ಅಂತ ಏನಿಲ್ಲ. ಈ ಥರ ಪೊಸಿಷನ್ಗೆ ಬನ್ನಿ. ಮಂಡಿ ಸ್ಟ್ರೈಟ್ ಇರುತ್ತೆ, ಹಿಂದೆ ಮುಂದೆ ಆಗಿರಲ್ಲ. ಒಂದು ಕಾಲು ಹಿಂದ್ಗಡೆ, ಒಂದು ಕಾಲು ಮುಂದ್ಗಡೆ. ಮುಂದೆ ಇರೋ ಕಾಲನ್ನ ನಾವು ಮುಂದೆ ಹಿಂಗೆ ಬಾಡಿನ ಮುಂದೆ ತಗೊಂಡು ಹಿಂಗೆ ಸ್ಟ್ರೆಚ್ ಮಾಡ್ಬೇಕು. ಹಿಂಗೆ ಎಷ್ಟು ಸ್ಟ್ರೆಚ್ ಮಾಡ್ತೀವಿ ಅಷ್ಟು ಫ್ರಂಟ್ ಥೈ ಮಸಲ್ ಆಗಿರ್ಬೋದು ಮತ್ತೆ ಗ್ರೋಯಿಂಗ್ ಆಗಿರ್ಬೋದು, ಅದು ಸ್ಟ್ರೆಚ್ ಆಗುತ್ತೆ ನೋಡಿ ಇಲ್ಲಿ ಈ ಥರ. ಮತ್ತೆ ಅದರಲ್ಲೇ ಅದಾದ್ಮೇಲೆ ಈ ಥರ ಕೈನ ನಾವು ಸಪೋರ್ಟ್ ತಗೋಬೋದು. ತಗೊಂಡು ಈ ರೀತಿ ಟೋನ ಟಚ್ ಮಾಡೋಕ್ಕೆ ಟ್ರೈ ಮಾಡಿ. ಅವಾಗ ಅದರಲ್ಲೂ ಕೂಡ ನಿಮ್ಮ ಫ್ರಂಟ್ ಥೈಸು ಸ್ಟ್ರೆಚ್ ಆಗುತ್ತೆ. ಮತ್ತೆ ಇದಾದ್ಮೇಲೆ ನೆಕ್ಸ್ಟ್ ಸೇಮ್ ಅದೇ ಥರ ಲೆಗ್ ಚೇಂಜ್ ಮಾಡಿಕೊಂಡು ಸೇಮ್ ಎಕ್ಸಸೈಸು ಲೆಗ್ ಚೇಂಜು. ಒಂದ್ಸಲ ಮುಂದೆ ಸ್ಟ್ರೆಚ್ ಮಾಡಿ, ಮತ್ತೆ ಕಾಲನ್ನ ಹಿಂದ್ಗಡೆ ತೊಗೊಬನ್ನಿ. ಒಂದು ಕೈಯಿಂದ ಸಪೋರ್ಟ್ ತೊಗೊಳ್ಳಿ, ಇನ್ನೊಂದು ಕೈಯಿಂದ ಶೂ ಸ್ಟ್ರೆಚ್ ಮಾಡಿದ್ರೆ ಫುಲ್ಲು ಕಾಲು ಸ್ಟ್ರೆಚ್ ಆಗುತ್ತೆ. ಇನ್ನೊಂದು ಬ್ಯಾಕ್ ಎಕ್ಸಸೈಸ್ ಹೇಳ್ಕೊಡ್ತೀನಿ. ಈ ರೀತಿ ಪೊಸಿಷನ್ ಮಾಡ್ಕೊಳ್ಳಿ. ಡಾಗ್ ಪೊಸಿಷನ್ ಅಂತಲೂ ಕೂಡ ಕರಿಬೋದು. ನಾವು ಮುಂದೆ ನೋಡ್ತಾ ಇರಬೇಕು. ನಾವು ಈ ರೀತಿ ಕಾಲು ಮೇಲೆ ಎತ್ತಿದ್ರೆ ಬ್ಯಾಕ್ಗೆ ಹಿಟ್ ಆಗಬೇಕು ಸ್ನೇಹಿತರೆ. ಲೆಗ್ ಚೇಂಜ್ ಇದು 5ರಿಂದ 10 ಟೈಮ್ಸ್ ನೀವು ಮಾಡಬಹುದು.
ಲೋವರ್ ಬ್ಯಾಕ್ ಇದೆ, ಲೋವರ್ ಬ್ಯಾಕ್ನ ಹಿಟ್ ಮಾಡುತ್ತೆ. ಈ ರೀತಿ ಕಾಲು ಮೇಲೆ ಎತ್ತಿದಾಗ ಲೋವರ್ ಬ್ಯಾಕ್ ಹಿಟ್ ಆಗುತ್ತೆ, ಬ್ಯಾಕ್ ನಿಮಗೆ ತುಂಬ ಸಪೋರ್ಟ್ ಆಗುತ್ತೆ. ರನ್ನಿಂಗಲ್ಲಿ ನಮಗೆ ಕಾಲುಗಳು ಎಷ್ಟು ಇಂಪಾರ್ಟೆಂಟು, ಬ್ಯಾಕ್ ಕೂಡ ಅಷ್ಟೇ ಇಂಪಾರ್ಟೆಂಟು. ಬ್ಯಾಕ್ ಪೇನ್ ಆದರೆ ರನ್ನಿಂಗ್ ಮಾಡೋಕ್ಕಾಗೋದಿಲ್ಲ ಸ್ನೇಹಿತರೆ. ಇದರಲ್ಲಿ ಹೆಂಗೆ ಅಂದರೆ ಆಲ್ಟರ್ನೇಟಿವ್, ಒಂದು ಕೈ ಏರಲ್ಲಿ ಇರುತ್ತೆ, ಒಂದು ಕಾಲು ಏರಲ್ಲಿ ಇರುತ್ತೆ, ಒಂದೇ ಸೈಡಲ್ಲಿ ಇರಲ್ಲ. ಲೆಫ್ಟ್ ಲೆಗ್ ಏರಲ್ಲಿ ಇದ್ರೆ ರೈಟ್ ಲೆಗ್ ಏರಲ್ಲಿ ಇರುತ್ತೆ. ನೋಡಿ, ಈಗ ನಾನು ಲೆಫ್ಟ್ ಹ್ಯಾಂಡ್ನ ಮೇಲೆ ಎತ್ತಾ ಇದ್ದೀನಿ, ಅದರ ಆಪೋಸಿಟ್ ಬಂದು ರೈಟ್ ಲೆಗ್ ನೋಡಿ ಏರಲ್ಲಿದೆ. ಇದು ಕೂಡ ಹೋಲ್ಡಿಂಗ್ ಎಕ್ಸಸೈಸ್ ಅಂತೀವಿ ಅಥ್ಲೆಟಿಕ್ಸಲ್ಲಿ, ಹೋಲ್ಡಿಂಗ್ ಎಕ್ಸಸೈಸ್ ಇದು. ಇದನ್ನು 15ರಿಂದ 20 ಸೆಕೆಂಡ್ ಮಾಡಬಹುದು. ಮತ್ತೆ ಲೆಗ್ ಚೇಂಜ್ ಮಾಡಿಕೊಂಡು ಮತ್ತೆ ರೈಟ್ ಹ್ಯಾಂಡ್ ಮತ್ತು ಲೆಫ್ಟ್ ಲೆಗ್ ಕಾಂಬಿನೇಷನು. ನೋಡಿ, ಕಾಲು ಸ್ಟ್ರೈಟ್ ಆಗಿರಬೇಕು, ಕೈ ಕೂಡ ಸ್ಟ್ರೈಟ್ ಆಗಿರಬೇಕು, ಮುಂದೆ ನೋಡ್ತಾ ಇರಬೇಕು. ಇದು ಕೂಡ 15 to 20 seconds ಮಾಡ್ಬೋದು. ಇದನ್ನು 2ರಿಂದ 3 ಸೆಟ್ ಮಾಡಬಹುದು. ಇದೆಲ್ಲ ಆದಮೇಲೆ ಫೈನಲ್ ಆಗಿ ನಿಮಗೆ ಇನ್ನೊಂದು ಹೇಳ್ಕೊಡ್ತೀನಿ ಸ್ನೇಹಿತರೆ. ಪ್ರತಿದಿನ ರನ್ನಿಂಗ್ ಆದಮೇಲೆ ಇಷ್ಟು ಎಕ್ಸಸೈಸ್ ಎಲ್ಲ ಮಾಡಿದ ಮೇಲೆ ನಾವು ಯೋಗದಲ್ಲಿ ಒಂದು ಶವಾಸನ ಅಂತ ಹೇಳ್ತೀವಿ. ಶವಾಸನ ಮೀನ್ಸ್ ಅಂದರೆ ಸತ್ತೋಗಿರೋದು, ಡೆಡ್ ಬಾಡಿ ಅಂತ. ಅದೇ ಆಸನದಲ್ಲಿ ಯಾವುದೇ ಯೋಚನೆಗಳನ್ನ ಬಿಟ್ಟು, ಏನು ಥಿಂಕಿಂಗ್ಗಳನ್ನೆಲ್ಲ ಬಿಟ್ಟು, ಟೆನ್ಷನ್ಸ್ನೆಲ್ಲ ದೂರ ಮಾಡಿ, ನಾವು ಇಲ್ಲ ನಾವೆಲ್ಲ ಕಳೆದೋಗಿದ್ದೀವಿ ಅಂತ ಅಂದ್ಕೊಂಡು 5ರಿಂದ 10 ನಿಮಿಷ, 10 ನಿಮಿಷ ಆಗಿಲ್ಲ ಅಂದರೂ 5 ನಿಮಿಷ ಆದರೂ ನೀವು ಶವಾಸನ ಮಾಡೋದ್ರಿಂದ ನಿಮ್ಮ ಬಾಡಿಯಲ್ಲಿ ಎಷ್ಟು ಸ್ಟ್ರೆಸ್ ಇರುತ್ತೆ ಅದು ಸ್ಟ್ರೆಸ್ ಎಲ್ಲ ಕಡಿಮೆ ಆಗುತ್ತೆ. ಈ ವರ್ಕೌಟ್ ಎಲ್ಲ ಆದಮೇಲೆ ಪ್ರತಿದಿನ ನೀವು ಆದಷ್ಟು ಶವಾಸನ ಮಾಡಿಬಿಟ್ಟು ಒಂದು 5 ನಿಮಿಷ ನಿಮ್ಮ ಮೈಂಡಲ್ಲಿ ಏನು ಇರಬಾರ್ದು, ಬ್ಲಾಂಕ್, ಜಸ್ಟ್ ಬ್ಲಾಂಕ್ ಆಗಿರಬೇಕು, ಎಲ್ಲೂ ಯೋಚನೆ ಹೋಗಬಾರ್ದು. ಆ ರೀತಿ ನೀವು ಶವಾಸನ ಮಾಡಿಬಿಟ್ಟು ಮತ್ತೆ ಲಾಸ್ಟಲ್ಲಿ ಹೇಳ್ತೀನಿ ಇವಾಗ ನಿಮಗೆ. ಈ ರೀತಿ ಮಲ್ಕೊಂಡು ಆರಾಮಾಗಿ ಎಲ್ಲ ರಿಲ್ಯಾಕ್ಸ್ ಬಿಟ್ಬಿಡೋದು, ಏನು ಯೋಚನೆ ಮಾಡೋ ಹಾಗಿಲ್ಲ. 5 ಮಿನಿಟ್ಸ್ ಮಾಡಿದ್ರೆ ಸಾಕು. ಏನು ಮನೆ ಕಡೆ ಆಗಲಿ, ಯಾವ್ದು ಆಫೀಸು, ಡ್ಯೂಟಿ, ಕಾಲೇಜು, ಯಾವುದ್ರ ಕಡೆನೂ ಏನು ಯೋಚನೆ ಮಾಡೋ ಹಾಗಿಲ್ಲ. ಜಸ್ಟ್ ಮೈಂಡ್ ಬ್ಲಾಂಕ್ ಮಾಡಿಕೊಂಡು ಶವಾಸನ ಅಂತಾರೆ ಇದಕ್ಕೆ. ಇದನ್ನು ಮಾಡಿದ್ರೆ ನಮ್ಮ ಮೈಂಡು ಮತ್ತು ಫಿಸಿಕಲ್ ಸ್ಟ್ರೆಂತು ತುಂಬ ರಿಲ್ಯಾಕ್ಸ್ ಆಗುತ್ತೆ. ಇದನ್ನು ಮಾಡಾದ್ಮೇಲೆ ಹಾಗೆ ಎದ್ದು ಕೂತ್ಕೊಂಡು ಕಣ್ಣು ಬಿಡೋಂಗಿಲ್ಲ, ನಿಮಗೆ ತೋರಿಸ್ತಾ ಇದ್ದೀನಿ. ಮಾಡಾದ್ಮೇಲೆ ಎರಡು ಕೈಗಳನ್ನ ಉಜ್ಜಿ ಮುಖದ ಮೇಲೆ ಹಿಂಗೆ ಜಸ್ಟ್ ಹಿಂಗೆ ಹಿಂಗೆ ಮಸಾಜ್ ಮಾಡಿಕೊಂಡು ನಮ್ಮ ಮುಖ ಮುಚ್ಚಿರ್ತೀವಲ್ಲ ಅದರೊಳಗಡೆ ಕಣ್ಣನ್ನ ಬಿಟ್ಬಿಟ್ಟು ಹಿಂಗೆ ನಿಧಾನಕ್ಕೆ ಕಣ್ಣು ತೆಗಿಬೇಕು. ಅವಾಗ ಎಷ್ಟು ಫ್ರೆಶ್ನೆಸ್ ಫೀಲ್ ಆಗುತ್ತೆ. ನೀವು ಈ ವರ್ಕೌಟ್ ಆದಮೇಲೆ ಲಾಸ್ಟಲ್ಲಿ ಇದನ್ನು ಮಾಡಿ ನಿಮಗೆ ರಿಯಲೈಸ್ ಆಗುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ. ಯಾಕೆಂದರೆ ಇದೆಲ್ಲ ಬೇರೆಯವ್ರ ಹತ್ರ ಕಾಪಿ ಪೇಸ್ಟ್ ಮಾಡಿರೋದಲ್ಲ ಸ್ನೇಹಿತರೆ. ನಾನು ಲಾಸ್ಟ್ 18 ಇಯರ್ಸಿಂದ ಇದೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನು CRPF ಅಲ್ಲಿ ಅಥ್ಲೆಟಿಕ್ಸ್ ಟೀಮಲ್ಲಿದ್ದೆ. 10 to 12 years ನಾನು ಅಥ್ಲೀಟ್ ಆಗಿದ್ದೆ CRPF ಅಲ್ಲಿ. ಹಾಗಾಗಿ ನಾನು ರೆಗ್ಯುಲರ್ ಆಗಿ ವರ್ಕೌಟ್ಸಲ್ಲೆಲ್ಲ ತೊಡ್ಕೋತಾ ಇದ್ದೆ. ರೆಗ್ಯುಲರ್ ಆಗಿ ವರ್ಕೌಟು ಮತ್ತು ಫಿಟ್ನೆಸ್ ಅಲ್ಲೆಲ್ಲ ಇದ್ದೆ. ಹಾಗಾಗಿ ನಾವು ಏನು ಮಾಡ್ತಾ ಇದ್ವಿ ಅದನ್ನೇ ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಬೇರೆಯವ್ರ ಹತ್ರ ಕಾಪಿ ಪೇಸ್ಟ್ ಮಾಡಿರೋದಲ್ಲ. ಇದಿಷ್ಟು ಇವತ್ತಿನ ಸ್ಟ್ರೆಚಿಂಗ್ ವಿಡಿಯೋ ಸ್ನೇಹಿತರೆ. ಹೇಗಿತ್ತು ವಿಡಿಯೋ? ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತು ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಾನು ಏನೇ ಅಪ್ಲೋಡ್ ಮಾಡಿದ್ರು ನಿಮಗೆ ಮೊದಲನೇದಾಗಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.